ಅತ್ಯಂತ ಆಶ್ಚರ್ಯಕರವಾದ ಭಾರತೀಯ ರಹಸ್ಯ ಇದು ಇಂದಿಗೂ ವಾಸ್ತವವೋ ಅಥವಾ ಪೌರಾಣಿಕತೆಯೋ ಎಂಬುದರ ಬಗ್ಗೆ ಚರ್ಚೆಯಾಗುತ್ತಿರುವ ಕತೆ. ಇಲ್ಲಿ ಒಂದು ಭಯಾನಕ ಮತ್ತು ಆಧ್ಯಾತ್ಮಿಕ ಶಕ್ತಿಯಿಂದ ತುಂಬಿರುವ ರಹಸ್ಯ. padhmanabhaswamy ದೇವಾಲಯದ ಬಿಕೋಣೆ, ಭಾರತದ ದೊಡ್ಡ ಭದ್ರತಾ ರಹಸ್ಯ. ಸ್ಥಳ ತಿರುವನಂತಪುರಂ, ಕೇರಳ. ರಹಸ್ಯ ಮಟ್ಟ. ಯಾಕೆ ಈ ಬಿಕೋಣೆ ಇಷ್ಟು ರಹಸ್ಯಮಯ? padhmanabhaswamy ದೇವಾಲಯದ ಒಳಗಿದೆ 6 ಭದ್ರಕೋಣೆಗಳು ಅಚಫ್. ಅವುಗಳಲ್ಲಿ ಬಹುಮಾನ, ಬಂಗಾರ, ಹವಳಗಳು, ನಾಣ್ಯಗಳು, ಕೋಟ್ಯಂತರ ಮೌಲ್ಯದ ಖಜಾನೆಗಳು ಪತ್ತೆಯಾಗಿವೆ. ಆದರೆ ಬಿಕೋಣೆ ಮಾತ್ರ ಇನ್ನೂ ತೆರೆಯಲಾಗಿಲ್ಲ. ಅದು ಸರಳ ಬಾಗಿಲಲ್ಲ, ಅದರ ಮೇಲೆ ನಾಗದ ಚಿಹ್ನೆಗಳಿವೆ. ಬಾಗಿಲು ತೆಗೆಯಲು ಲಾಕ್, ಹ್ಯಾಂಡಲ್ ಯಾವುದೂ ಇಲ್ಲ. ಜನಕತೆ ಏನು ಹೇಳುತ್ತದೆ? ಈ ಬಾಗಿಲು ನಾಗಬಂಧ ಮಂತ್ರ ದಿಂದ ಮುಚ್ಚಲ್ಪಟ್ಟಿದೆ ಅಂತ ಹೇಳಲಾಗುತ್ತದೆ. ಇದನ್ನು ತೆಗೆಯಲು ಸಾಮಾನ್ಯ ವ್ಯಕ್ತಿಯಲ್ಲ, ಒಬ್ಬ ಸಿದ್ಧ ಪುರುಷನು ಮಾತ್ರ ಗರುಡ ಮಂತ್ರ ಜಪದ ಮೂಲಕ ಇದನ್ನು ತೆರೆಯಬಲ್ಲನು ಎನ್ನುತ್ತಾರೆ. ಯಂತ್ರದ ಮೂಲಕ ಅಥವಾ ಬಲವಂತವಾಗಿ ತೆಗೆಯುವ ಯತ್ನ ಶಾಪ, ಆಪತ್ತು ಅಥವಾ ದೇವರ ಕೋಪಕ್ಕೆ ಕಾರಣವಾಗಬಹುದು ಅಂತ ಹಿಂದೂ ಧರ್ಮಗ್ರಂಥಗಳಲ್ಲಿ ಉಲ್ಲೇಖ. ಆಧ್ಯಾತ್ಮಿಕ ಶಕ್ತಿ ಉಳ್ಳ ಕೊಠಡಿಯಲ್ಲಿ ಪ್ರಾಚೀನ ಕಾಲದ ಮಂತ್ರಶಕ್ತಿ ಇಲ್ಲಿರಬಹುದು. ವೈಜ್ಞಾನಿಕ ರಹಸ್ಯ ಅಥವಾ ಬಲಿಷ್ಠ ಯಂತ್ರ. ಕೊಠಡಿಯಲ್ಲಿ ಪರಮಾಣು ಶಕ್ತಿ ಅಥವಾ ವಿಷಕಾರಿ ಗ್ಯಾಸ್ ಇರಬಹುದು. ಅದೃಶ್ಯ ರಕ್ಷಣಾ ತಂತ್ರ. ಬಾಗಿಲು ತೆರೆಯುತ್ತಿದ್ದಂತೆ ಸಂಚಲನಕಾರಿ ಘಟನೆಗಳು ನಡೆಯಬಹುದೆಂದು ಕೆಲವರು ನಂಬುತ್ತಾರೆ. ಮಾಯಾಜಾಲದ ಬಾಗಿಲು ಅಥವಾ ಕಾಲದ ಕಪಾಟ. ಇವು ಪ್ರಾಚೀನ ಭಾರತೀಯ ತಂತ್ರಜ್ಞಾನದ ಸಾಧನೆ ಇರಬಹುದು. ಇಂದಿಗೂ ಯಾಕೆ ತೆರೆಯಲಾಗಿಲ್ಲ? ಧಾರ್ಮಿಕ ಭಯ, ನಂಬಿಕೆ, ಕಾನೂನು ಸಮ್ಮಿಶ್ರಣ, ಪುರೋಹಿತರ ಎಚ್ಚರಿಕೆ ಇವೆಲ್ಲದರ ಕಾರಣದಿಂದ ಈ ಬಾಗಿಲು ಇಂದಿಗೂ ಮುಚ್ಚಿದಂತೆಯೇ ಇದೆ.